ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಅದಾವುದಯ್ಯ. ದಯೆ, ದಯೆ ಅಂದ್ರೆ ಏನು ಸರ್ ಹೇಳಿದ್ರು? ದಯೆ ಅಂದ್ರ ಅದರ ಸಮಾನಾರ್ಥಕ ಪದ ಯಾವ್ದಾದ್ರು ಇದ್ರ ಅಂತಃಕರಣ. ಈ ಜಗತ್ತಿನೊಳಗ ಯಾರು ದೊಡ್ಡವರು ಅನ್ಸ್ಕೋತಾರ ಅಂತಂದ್ರ, ಜಿಸ್ ದುನಿಯಾ ಮೇ ಬಡ ಆದ್ಮಿ ಕೌನ್ ಹೈ, ಈ ಜಗತ್ತಿನೊಳಗ ದೊಡ್ಡ ಶ್ರೀಮಂತ ವ್ಯಕ್ತಿ ಯಾರು ಅನ್ಸ್ಕೋತಾರ? ಜಿಸ್ಕೆ ಪಾಸ್ ಧನ್ ಹೈ ಏ ಬಡ ಆದ್ಮಿ, ಇವನ ಹತ್ರ ಬಹಳಷ್ಟು ದುಡ್ಡು ಅದ, ಇವ ಕೋಟ್ಯಾಧೀಶದನ, ಇವ ಈ ಜಗತ್ತಿನೊಳಗ ದೊಡ್ಡ ಶ್ರೀಮಂತ ಅಲ್ಲ ಅಲ್ಲ. ಜಿಸ್ಕೆ ಪಾಸ್ ದೌಲತ್ ಹೈ ಏ ಬಡ ಆದ್ಮಿ, ಇವನ ಹತ್ರ ಅಧಿಕಾರ ಅದ, ಇವ ಶಾಸಕದನ, ಇವ ಮುಖ್ಯಮಂತ್ರಿ ಅದನ, ಇವ ಪ್ರಧಾನ ಮಂತ್ರಿ ಅದನ, ಇವ ದೊಡ್ಡ ಹುದ್ದೆ ಒಳಗದನ, ಇವ ಈ ಜಗತ್ತಿನೊಳಗ ದೊಡ್ಡ ಶ್ರೀಮಂತ ಅಲ್ಲ ಅಲ್ಲ. ಜಿಸ್ಕೆ ಪಾಸ್ ವಿದ್ಯಾ ಹೈ ಏ ಬಡ ಆದ್ಮಿ, ಇವನ ಹತ್ರ ಬಹಳ ವಿದ್ಯೆ ಅದ, ಇವ ಪಂಡಿತ ಅದನ, ದೊಡ್ಡ ವಿದ್ವಾಂಸ ಅನ್ಸ್ಕೊಂಡನ, ಇವ ಈ ಜಗತ್ತಿನೊಳಗ ದೊಡ್ಡ ಶ್ರೀಮಂತ ಅಲ್ಲ ಅಲ್ಲ. ಈ ಜಗತ್ತಿನೊಳಗ ಯಾರು ದೊಡ್ಡವ್ರು ಅನ್ಸ್ಕೊತಾರ ಅಂತಂದ್ರ, ಯಾರು ಶ್ರೀಮಂತ ವ್ಯಕ್ತಿ ಅನ್ಸ್ಕೊತಾರ ಅಂತಂದ್ರ, ದೊಡ್ಡ ಅಧಿಕಾರದೊಳಗಿದ್ದವ್ರು ದೊಡ್ಡವ್ರು ಅನ್ಸ್ಕೋದಿಲ್ಲ, ದೊಡ್ಡ ಪಂಡಿತರಿದ್ದವ್ರು ದೊಡ್ಡವ್ರು ಅನ್ಸ್ಕೋದಿಲ್ಲ, ಕೋಟ್ಯಾಧೀಶರು ಬಹಳ ದುಡ್ಡು ಗಳಿಸ್ತವ್ರು ಈ ಜಗತ್ತಿನೊಳಗ ದೊಡ್ಡವರಾಗೋದಿಲ್ಲ. ಈ ಜಗತ್ತಿನೊಳಗ ಯಾರು ದೊಡ್ಡವ್ರು ಅನ್ಸ್ಕೋತಾರ ಅಂತಂದ್ರ, ಯಾರ ಹೃದಯದೊಳಗ ದಯೆ, ಪ್ರೀತಿ, ಕರುಣೆ ಇಟ್ಕೊಂಡಿರ್ತಾರಲ್ಲ, ಅವರ ಈ ಜಗತ್ತಿನೊಳಗ ದೊಡ್ಡವರಾಗ್ತಾರ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ಉದಾಹರಣೆಗಳು ಬೇಕು ನಿಮಗ. ಅಣ್ಣ ಬಸವಣ್ಣ ಅವ ದೊಡ್ಡ ಪದವಿಯನ್ನು ಬಯಸಿದ್ದೇನ? ದೊಡ್ಡ ಪದವಿಯನ್ನು ಬಯಸಲಿಲ್ಲ. ಏನು ಮಾಡಿದ? ಈ ಸಮಾಜದೊಳಗೆ ಸೇವಾ ಮಾಡಿದ, ಹೃದಯದೊಳಗ ಕರುಣೆ ಇಟ್ಕೊಂಡು. ಅಂಬೇಡ್ಕರ್ ನಮ್ಗೆಲ್ಲ ಗೊತ್ತಿರ್ಬೋದು, ಅವರು ಬಡತನದೊಳಗ ಎಷ್ಟು ಕಷ್ಟಪಟ್ಟು ಶಿಕ್ಷಣ ಕಲಿತ್ರು. ಅವ್ರು ಎಷ್ಟು ಕಷ್ಟ, ಈಗಿನ ಮಕ್ಕಳು ಯಾರು ಅಷ್ಟು ಕಷ್ಟ ಪಡಕತ್ತಿಲ್ಲ. ಅಂಬೇಡ್ಕರ್ ಅವರು ಸಣ್ಣವ ಇದ್ದಾಗ, ಭೀಮ ಇದ್ದಾಗ ಎಷ್ಟು ಕಷ್ಟ ಪಟ್ಟಾರಂತಂದ್ರ, ಅವರು ಸಾಲಿ ಒಳಗ ಓದಾಕ್ ಕೂತ್ರಂದ್ರ ಎಲ್ಲಾ ಉಳುಕಿದ ಮಕ್ಕಳಂತ, ಏ ನೀ ಕೀಳ ಜಾತಿಯವದಿ, ನಮ್ ಜೋಡಿ ಕುಂದ್ರಾಕ್ ಹೋಗ್ಬೇಡ, ಹೋಗ ಹೊರಗೋಗ್ಲಿ ಅಂತ ಕಳಿಸ್ತಿದ್ರು. ಹೊರಗೆ ಎಲ್ಲರ ಜೋಡಿ ಊಟ ಉಣ್ಣಾಕ್ ಕೂತ್ನಂದ್ರ, ಏ ನಮ್ ಜೋಡಿ ನೀ ಊಟ ಉಣ್ಣಾಕ್ ಕುಂದ್ರಾಕ್ ಹೋಗ್ಬಾರ್ದು, ನೀ ಕೀಳ ಜಾತಿಯವದಿ, ನೀ ಹೊರಗ್ ಹೋಗು, ನಮ್ ಜೊತೆ ಕುಂದ್ರಾಕ್ ಹೋಗ್ಬೇಡ ಅಂತ ಇಟ್ಟ ಅವಮಾನ ಮಾಡಿದ್ರು ಅಂಬೇಡ್ಕರ್ ಅವ್ರಿಗೆ. ಅದು ಅವಮಾನ ಅಂತ ತಿಳ್ಕೊಳ್ಳಿಲ್ಲ ಅಂಬೇಡ್ಕರ್ ಅವರು, ಅದನ್ನ ಅಭ್ಯಾಸ ಮಾಡ್ಕೊಂಡು ಚಂದ ಶಿಕ್ಷಣ ಪಡ್ಕೊಂಡ ಪಡ್ಕೊಂಡು ದೊಡ್ಡ ಹುದ್ದೆಗೆ ಹೋಗಿ ಆರಾಮ್ ಕುಂದ್ರಿರ್ಲಿಲ್ಲ. ನನಗೆ ಎಷ್ಟು ಅವಮಾನ ಆಗ್ಯದ, ನಮ್ಮ ಜನಾಂಗದವ್ರು ಯಾರು ಕೂಡ ಅವಮಾನವನ್ನು ಪಡ್ಕೋಬಾರ್ದು, ಎಲ್ಲರೂ ಕೂಡ ಮುಂದೊಂದು ದಿನ ಸನ್ಮಾನ ಮಾಡ್ಕೊಳ್ಳೋಂಗ್ ಬೆಳಿಬೇಕಂತ ತಿಳ್ಕೊಂಡು ಸಂವಿಧಾನವನ್ನು ಬರ್ದ ಬರ್ದಿರ್ತಕ್ಕಂಥವ್ರು ಯಾರಂತಂದ್ರ ಅದು ಅಂಬೇಡ್ಕರ್ ಅವ್ರು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅವರ ಹೃದಯದೊಳಗೇನಿತ್ತು?
ಪ್ರೀತಿ ಇತ್ತು, ಹೃದಯದೊಳಗ ಪ್ರೀತಿ ಇತ್ತು, ಕರುಣೆ ಇತ್ತು, ದಯೆ ಇತ್ತು. ಅದಕ್ಕೆ ಅಂಬೇಡ್ಕರ್ ಅವರು ಈ ಜಗತ್ತಿನೊಳಗ ದೊಡ್ಡವರಾದ್ರು, ಸಂವಿಧಾನ ಶಿಲ್ಪಿ ಅಂತ ಕರೀದ್ರು. ಅವ್ರ ಏನಾದ್ರೂ ಇವತ್ತ ಸಂವಿಧಾನ ಬರ್ದೇ ಇರ್ಲಿಕ್ಕಂದ್ರ ಅವ್ರ ಈ ಜಗತ್ತಿನ ಮೇಲೆ ಕರುಣೆ ಇಟ್ಟು ಅವ್ರ ಏನಾದ್ರೂ ಸಂವಿಧಾನವನ್ನು ಇವತ್ತು ಬರೀಲಿಕ್ಕಂದ್ರ ಈ ಸಮಾಜದ ಪರಿಸ್ಥಿತಿ ಎಲ್ಲಿಗಿರ್ತಿತ್ತಂದ್ರ ಒಬ್ಬ ಚಪ್ಪಲ್ ಹೊಲಿತಕ್ಕಂತ ಮಗ ಇವತ್ತ ಚಪ್ಪಲ ಹೊಲಿಬೇಕಾದಂತ ಪರಿಸ್ಥಿತಿ ಇತ್ತು. ಒಬ್ಬ ಏನಾದ್ರೂ ಬಟ್ಟಿ ತೊಳಿವಂತ ಏನಾದ್ರೂ ಅವ್ರ ಅಪ್ಪದವ್ರು ಬಟ್ಟಿ ತೊಳಿತಿದ್ರಂದ್ರ ಅವ್ರ ಮಕ್ಕಳು ಇವತ್ತಿನ ದಿವಸ ಬಟ್ಟಿನ ತೊಳಿಬೇಕಾಗಿತ್ತು, ಅಂತ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತ ಚಪ್ಪಲ್ ಹೊಲಿತಕ್ಕಂತ ಮಗನು ಇವತ್ತ ಪ್ರಧಾನ ಮಂತ್ರಿನೂ ಕೂಡ ಆಗ್ಬೋದಂತಂದ್ರ ಅದು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಿಂದ ಅಂತಕ್ಕಂಥ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅವ್ರು ನೋಡ್ರಿ ಯಾಕೆ ಬೇಕಾಗಿತ್ತಿದು? ಅವರೆಲ್ಲ ಕಷ್ಟಪಟ್ಟು ಲಂಡನ್ಗೆ ಹೋಗಿ ಚಲೋ ಪದವಿ ತಗೊಂಡು ಆರಾಮ ಇರ್ಬೋದಾಗಿತ್ತು. ಒಂದು ನೌಕರಿ ಮಾಡ್ಕೊಂಡ ಲಕ್ಷ ಕೋಟಿ ರೂಪಾಯಿ ಅವ್ರಿಗೆ ಪಗಾರ ಬರ್ತಿತ್ತು, ಆರಾಮ್ ಇರ್ಬೋದಾಗಿತ್ತು. ಆದ್ರ ಅವ್ರು ಅದನ್ನು ಬಯಸ್ಲಿಲ್ಲ, ದುಡ್ಡನ್ನು ಬಯಸ್ಲಿಲ್ಲ. ಈ ಜಗತ್ತಿನೊಳಗೆ ಯಾರು ದೊಡ್ಡವರಾಗ್ತಾರೆ ಅಂತಂದ್ರ ದೊಡ್ಡ ದೊಡ್ಡ ವೇದ ಓದೋರು ದೊಡ್ಡವರಾಗೋರು ಆಗೋದಿಲ್ಲ. ಜನರ ವೇದನೆಯನ್ನು ಯಾರು ಕೇಳ್ತಾರಲ್ಲ ಅವ್ರು ಈ ಜಗತ್ತಿನೊಳಗೆ ದೊಡ್ಡವರಾಗ್ತಾರ. ಆಳುವ ವ್ಯಕ್ತಿಯ ಕಾಲಿಡ್ದವ್ರು ದೊಡ್ಡವರಾಗುವುದಿಲ್ಲ, ಅಳುವ ವ್ಯಕ್ತಿಯ ಕಣ್ಣೀರು ಒರೆಸ್ತವ್ರು ಈ ಜಗತ್ತಿನೊಳಗೆ ದೊಡ್ಡವರಾಗ್ತಾರ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಸಹಿತ ಅದ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಅಣ್ಣ ಬಸವಣ್ಣನವರು ಏನ್ ಹೇಳಿದ್ರು? ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಅದಾವುದಯ್ಯ. ಈ ಜಗತ್ತಿನೊಳಗ ದಯೆ ಇಲ್ಲ ಅಂತಕ್ಕಂಥ ಧರ್ಮ ಯಾವ್ದೈತಿ ಈ ಜಗತ್ತಿನೊಳಗ? ಅವು ಯಾವ ಧರ್ಮದೊಳಗ ದಯೆ ಇರಂಗಿಲ್ಲಲ್ಲ, ಅವು ಧರ್ಮನೇ ಅಲ್ಲ ಅಂತಕ್ಕಂಥ ಮಾತು ಹೇಳಿದ್ರು. ಯಾವ ಧರ್ಮದೊಳಗ ದಯೆ ಐತಲ್ಲ ಅದೇ ನಿಜವಾದ ಧರ್ಮ ಅಂತಕ್ಕಂಥದನ್ನ ಅಣ್ಣ ಬಸವಣ್ಣನವರು ಹೇಳಿದ್ರು. ದಯವೇ ಧರ್ಮದ ಮೂಲವಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲದರಲ್ಲಿಯೂ. ಯಾಕೆ ಮಾತು ಹೇಳಿದ್ರು ಬಸವಣ್ಣನವರು? ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ ಅಂತ ಈ ಮಾತ ಯಾಕಣ್ಣ ಬಸವಣ್ಣನವರು ಹೇಳಿದ್ರಂದ್ರ, ಈ ಸಮಾಜದೊಳಗೆ ಎಂತ ಪರಿಸ್ಥಿತಿ ಅಂದ್ರ, ಇವ ಮೇಳ ಜಾತಿ, ಇವ ಕೀಳ ಜಾತಿ, ಇವ ಸುಸಂಸ್ಕೃತವಂತ, ಇವ ಅಸಂಸ್ಕೃತವಂತ ಅಂತಕ್ಕಂಥದ್ದಿತ್ತು. ಇಲ್ಲಿ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಈ ಸಮಾಜದೊಳಗೆ ಬಹಳ ಇತ್ತು. ಸ್ತ್ರೀ ಬೇರೆ, ಪುರುಷ ಬೇರೆ. ಪುರುಷ ಅಟ್ಟ ಚಂದ ಇರ್ಬೇಕು, ಮಹಿಳೆಯಲ್ಲಿರ್ಬೇಕಂದ್ರ ಕೇವಲ ಮನೆಯೊಳಗ ಅಟ್ಟೆ ಇರ್ಬೇಕಂತಕ್ಕಂಥ ಪರಿಸ್ಥಿತಿ ಹನ್ನೆರಡನೇ ಶತಮಾನದ ಪೂರ್ವದೊಳಗಿತ್ತು. ಅದಕ್ಕೆ ಅಣ್ಣ ಬಸವಣ್ಣನವರು ಏನ್ ಹೇಳಿದ್ರು ಅಂದ್ರೆ, ದಯೆ ಇರ್ಬೇಕು, ಎಲ್ಲರಲ್ಲಿ ದಯೆ ಇರ್ಬೇಕು, ಪ್ರಾಣಿ ಪಕ್ಷಿಗಳಲ್ಲಿ ದಯೆ ಇರ್ಬೇಕು, ಎಲ್ಲ ಮನುಷ್ಯರ ಮೇಲೆಯೂ ಕೂಡ ದಯ ದಯೆ ಇರ್ಬೇಕು. ಯಾರು ಕೂಡ ಇಲ್ಲಿ ಮೇಲಲ್ಲ, ಯಾರು ಕೂಡ ಕೀಳಲ್ಲ. ಈ ಜಗತ್ತಿನೊಳಗೆ ಯಾರು ಮೇಳ ಜಾತಿಯವರು ಅನಿಸ್ಕೋತಾರ, ಯಾರು ಕೀಳ ಜಾತಿಯವರು ಅನಿಸ್ಕೋತಾರ ಅಂತಕ್ಕಂಥದ್ದು ಅಂತ ತಲೆ ಒಳಗೆ ಇಟ್ಕೋಬೇಕು. ಈ ಜಗತ್ತಿನೊಳಗೆ ಯಾರು ಕೀಳ ಜಾತಿಯವ್ರು ಅನ್ಸ್ಕೋತಾರಂದ್ರ ಇನ್ನೊಬ್ಬರಿಗೆ ಯಾರು ಕೆಟ್ಟದ್ದು ಬಯಸ್ತಾರಲ್ಲ, ಇನ್ನೊಬ್ಬರಿಗೆ ಯಾರು ನಿಂದನೆ ಮಾಡ್ತಾರಲ್ಲ, ಇನ್ನೊಬ್ಬರು ಯಾರು ಹಿಂಸೆ ಮಾಡ್ತಾರಲ್ಲ ಅವರೇ ಕೀಳ ಜಾತಿಯವರು. ಇನ್ನೊಬ್ಬರನ್ನು ಯಾರು ಒಳ್ಳೇದು ಬಯಸ್ತಾರಲ್ಲ ಅವರೇ ಈ ಜಗತ್ತಿನೊಳಗೆ ಶ್ರೇಷ್ಠ ಜಾತಿಯವರು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಯಾರು ಮೇಲ್ ಜಾತಿ ಹಿಂಗ ಜಾತಿ ನಾವ್ ವಿಂಗಡಣೆ ಮಾಡ್ಬೇಕು ಹೊರತು ಇವ ಶ್ರೇಷ್ಠ ಜಾತಿ ಒಳಗೆ ಹುಟ್ಟ್ಯಾನ ಅಂತಂದ್ರ ಅವನೇ ದೊಡ್ಡವನು ಮಾಡಿ ನಾವ್ ಯಾರು ಕೂಡ ಕುಂದ್ರಿಸ್ಬಾರ್ದು. ಇಲ್ಲಿ ನಾವು ಹಾಕೊಂಡಿರ್ತಕ್ಕಂಥ ಬಟ್ಟೆಯಿಂದ, ನಾವು ಇರ್ತಕ್ಕಂಥ ಜಾಗದಿಂದ ನಾವ್ ಯಾರು ಕೂಡ ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಣ್ಣ ಬಸವಣ್ಣನವರು ಹೇಳ, ಮೇಲಾಗಲಲ್ಲೇನು ಕೀಳಾಗಲಲ್ಲದೆ ಕೀ ಕೀಳಲ್ಲದೆ ಅಯನ ಕರಗುವುದೇ ಅಂತಕ್ಕಂಥ ಮಾತು ಹೇಳಿದ್ರು ಅಣ್ಣ ಬಸವಣ್ಣವರು. ಯಾರು ಮೇಳಲ್ಲ, ಯಾರು ಕೂಡ ಕೀಳಲ್ಲ, ಎಲ್ಲರೂ ಕೂಡ ಈ ಸಮಾಜದೊಳಗೆ ಸಮಾನರೇ ಅಂತಕ್ಕಂಥದ ಸಮಾನತೆಯನ್ನು ಸಾರಿರ್ತಕ್ಕಂಥ ಒಬ್ಬ ಅದ್ಭುತ, ಒಬ್ಬ ಈ ಸಮಾಜದ ಒಬ್ಬ ಅದ್ಭುತ ಸಾಧಕ ಯಾರಾದ್ರೂ ಇದ್ರ ಅದು ಬಸವಣ್ಣನವರು. ಅವ್ರು ಬಿಟ್ರೆ ಯಾರಂತಂದ್ರೆ ಅದು ಅಂಬೇಡ್ಕರ್ ಅವರು, ಬುದ್ಧ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅವರ ತತ್ವದೊಳಗೆ ನಾವೆಲ್ಲರೂ ಕೂಡ ನಡೆಯುವಂತವ್ರಾಗ್ಬೇಕು. ಅದ್ಭುತವಾದ ಧರ್ಮ ಕೊಟ್ಟಾರ, ಲಿಂಗಾಯತ ಧರ್ಮ ಅಣ್ಣ ಬಸವಣ್ಣನವರು ಸ್ಥಾಪನೆ ಮಾಡ್ಯಾರ. ಈ ಮಾತ ಎಲ್ಲರೂ ಲಕ್ಷ್ಯ ಇಟ್ಕೋರಿ. ಅಂಬೇಡ್ಕರ್ ಅವರು ಒಂದ ಮಾತು ಕೊನೆಗೆ ಹೇಳ್ತಾರ, ಬೌದ್ಧ ಧರ್ಮ ಸ್ವೀಕಾರ ಮಾಡ್ಕೋಕ್ಕಿಂತ ಪೂರ್ವದೊಳಗ ನನಗೇನಾದ್ರೂ ವಚನ ಶಾಸ್ತ್ರ ಏನಾದ್ರೂ ಸಿಕ್ಕಿತ್ತಂತಂದ್ರ ನಾನು ಕೂಡ ಲಿಂಗಾಯತ ಧರ್ಮಕ್ಕೆ ನಾನು ಸೇರ್ಕೋತೀನಿ ಅಂತಕ್ಕಂಥ ಮಾತನ್ನ ಅಂಬೇಡ್ಕರ್ ಅವರು ಹೇಳ್ತಾರೆ. ಈ ದಾಖಲೆ ಸಮೇತ ಸಿಗ್ತದೆ. ಅದಕ್ಕ ಅಂಬೇಡ್ಕರ್ ಅವರು ಸಹಿತ ನಮ್ಮ ಈ ಲಿಂಗಾಯತ ಧರ್ಮವನ್ನು ಮೆಚ್ಚಿಕೊಂಡಿರ್ತಕ್ಕಂಥವ್ರು. ಈ ಎಲ್ಲಾ ತತ್ವ, ಅಂಬೇಡ್ಕರ್ ಅವ್ರ ತತ್ವ, ನಮ್ಮ ಬಸವಣ್ಣವರ ತತ್ವ, ಬುದ್ಧನವರ ತತ್ವ, ಎಲ್ಲಾ ತತ್ವಗಳು ಸಾರುವುದು ಒಂದೇ, ದಯೆ, ಪ್ರೀತಿ, ಕರುಣೆ. ಎಲ್ಲರ ಜೋಡಿ ಪ್ರೀತಿಯಿಂದ ಬದುಕ್ರಿ, ಯಾರು ಕೂಡ ದ್ವೇಷ ಮಾಡಕ್ ಹೋಗ್ಬೇಡ್ರಿ. ಎಷ್ಟು ಪ್ರೀತಿಯನ್ನು ತೋರಿಸ್ಬೇಕಂತಂದ್ರೆ, ಎಷ್ಟು ದಯೆ ನಮ್ಮಲ್ಲಿ ಇರ್ಬೇಕಾಗಿತ್ತಂದ್ರ ನೋಡ್ರಿ, ನಾವೆಲ್ಲ ಈ ಕಡೆ ಭಾಗದೊಳಗ್ ಬಂದ್ರ ಅಥಣಿ ಭಾಗಕ್ಕೆ ಹೋದ್ರೆ ಒಬ್ಬರು ಶಿವಯೋಗಿಗಳು ನಮ್ಗೆಲ್ಲ ತಟ್ಟನೆ ನೆನಪಾಗ್ತಾರೆ. ಯಾರು ಯಾರು? ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಲಿಂಗ ಪೂಜಾ ಕುಂತ್ರ ಲಿಂಗ ಪೂಜಕ್ಕೆ ಏರಿಸುವಂತ ಪತ್ರಿ ಏನೈತಲ್ಲ, ಆ ಪತ್ರಿನ ಗಿಡದಾಗ ತರ್ತಿದಿಲ್ಲ ಅಂತ ನೋಡ ಅಥಣಿ ಮುರುಗೇಂದ್ರ ಶಿವಗಳು. ಕೇಳಿದ್ರಂತ, ಶಿವಯೋಗಿಗಳೇ, ಎಲ್ಲರೂ ಗಿಡದಾಗ ಅರದ ಪತ್ರಿ ತಗೊಂಡು ಲಿಂಗ ಪೂಜೆ ಮಾಡಿದ್ರ ನೀವು ತಳಗ ಬಿದ್ದಿರ್ತಕ್ಕಂಥ ಪತ್ರಿ ತಗೊಂಡು ಲಿಂಗ ಪೂಜೆ ಮಾಡ್ಕೋತಿರಲ್ಲ ಯಾಕಂತ ತಿಳ್ಕೊಂಡು ಅವ್ರ ಶಿಷ್ಯ ಶಿವಯೋಗಿಗಳಿಗೆ ಪ್ರಶ್ನೆ ಮಾಡಿದ್ರ.
ಆ ಶಿವಯೋಗಿಗಳ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಹೇಳ್ತಾರಂತ, ನಾನು ಗಿಡದಾಗಿರೋದು ಪತ್ರಿ ಗಿಡದಾಗರದು ಯಾಕೆ ತರಲ್ಲ ಅಂತಂದ್ರ, ತಳಕ್ ಬಿದ್ದಿರ್ತಕ್ಕಂತ ಪತ್ರಿಯನ್ನು ಯಾಕೆ ತಗೊಂಡ್ ಬರ್ತೀನಿ ಅಂತಂದ್ರ, ಗಿಡದಾಗ ಏನಾದ್ರೂ ಪತ್ರಿ ಅರದ್ರ ಗಿಡಕ್ಕೆ ಏನಾದ್ರೂ ನೋವು ಆಗ್ತದ ಅಂತ ತಿಳ್ಕೊಂಡು ತಳಗ ಬಿದ್ದಿರ್ತಕ್ಕಂತ ಪತ್ರಿ ತಗೊಂಡು ನಾ ಲಿಂಗ ಪೂಜೆ ಮಾಡ್ಕೊತೀನಿ ಅಂತ ತಿಳ್ಕೊಂಡು ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ನೋಡ್ರಿ, ಶಿವಯೋಗಿಗಳು ಹೆಂಗ್ ಬದುಕಿದ್ರು, ಇನ್ನೊಬ್ಬರಿಗೆ ನೋವು ಕೊಡ್ತಿದ್ದಿಲ್ಲ ಅವ್ರು, ಬರೀ ಗಿಡಕ್ಕೆ ನೋವು ಕೊಡ್ತಿದ್ದಿಲ್ಲ ಅವ್ರು. ನಾವ ದೇವರ ಹೆಸರು ಹೇಳಲಿಕ್ಕೆ ಒಂದ ಆಸೆ ಬಂದ್ ರುಂಡ, ಏ ದೇವ್ರಗಳು ಕೇಳ್ಯಾವ ಅಂತ ತಿಳ್ಕೊಂಡ ಪ್ರಾಣಿಗಳ ಬಲಿ ಕೊಡದ. ಯಾವ ಯಾವ ದೇವರು ನಮ್ಗೆ ಏನಾರು ಬಲಿ ಕೇಳ್ತಾವ? ನಾವ್ ಅಂತಃಕರಣದಿಂದ ನಾವೆಲ್ಲರೂ ಕೂಡ ಆತ್ಮಸಾಕ್ಷಿಗೆ ಪ್ರಶ್ನೆ ಕೇಳ್ಕೊಬೇಕಲ್ಲ. ನಮ್ಮ ಧರ್ಮ ಒಪ್ಪುತ್ತಾ ಇದು? ಯಾವ್ದಾರ ಧರ್ಮ ಏನ್ರ ಪ್ರಾಣಿ ಬಲಿ ಕೇಳ್ತಾವ? ದೇವ್ರ ಏನ್ರ ಮಾಂಸ ತಿಂತಾವ? ಮಾಂಸ ತಿನ್ನೋದಕ್ಕೆ ಏನ್ರ ದೇವ್ರಂತ ಕರಿತೇವ ನಾವೆಲ್ಲ? ಇಂಥ ಮೂಢನಂಬಿಕೆಗಳನ್ನ ನಮ್ಮ ತಲೆ ಒಳಗೆ ಎಲ್ಲರೂ ಸಹಿತ ಬಿಟ್ಟು ಬಿಟ್ಟಾರ. ಅವಾಗಿನ ಹಿರಿಯರು ಯಾಕೆ ಕಡಿತಾರ ಅನ್ನೋಕ್ ಒಂದ್ ಪದ್ಧತಿ ಇರ್ತದ. ಆದ್ರೆ ಅದನ್ನ ನಾವು ಕಂಟಿನ್ಯೂ ಹೆಂಗ್ ಮಾಡ್ಯಾವತ್ತಂದ್ರ, ಒಬ್ಬ ಹಿರಿಯ ದೇವಸ್ಥಾನಕ್ಕೆ ಬಂದ, ದೇವಸ್ಥಾನಕ್ಕೆ ಬಂದ ಗಂಟಿ ಬಾರಿಸಿದ. ಗಂಟಿ ಬಾರಿಸುವಾಗ ಏನಾತಂದ್ರ ಆ ಹಿರಿಯನ ಕಚ್ಚಿ ಬಿಚ್ಚಿ ತಿಂದ. ಅದಕ್ಕೆಲ್ಲರೂ ಏನ್ ಮಾಡಿದ್ರಂದ್ರ, ಹಿಂದ ಬರ್ತಕ್ಕಂಥವ್ರು ಏನ್ ಮಾಡಿದ್ರಂದ್ರ, ಈ ಪ ಈ ದೇವಸ್ಥಾನದೊಳಗ ಪದ್ಧತಿ ಏನೈತೆ ಅಂತಂದ್ರ, ಕಚ್ಚಿ ಬಿಚ್ಚಿ ಗಂಟಿ ಹೊಡಿ ಪದ್ಧತಿ ಇರ್ಬೋದು ಅಂತ ತಿಳ್ಕೊಂಡು ಎಲ್ಲರೂ ಬರೋದು ಕಚ್ಚಿ ಬಿಚ್ಚಿ ಗಂಟಿ ಹೊಡಿ. ಎಲ್ಲರೂ ನೋಡ್ ನೋಡಿ ನೋಡಿ ಸಾಕಾಗಿ ನೋಡು ಹೆಂಗ ಪದ್ಧತಿ ಐತಿ. ಅವ ಒಬ್ಬೊಂದ್ ಎಂತೋ ಸರಳಾಗಿ ಅವನ್ ಬಿಚ್ಚೈತಿ, ಈ ಪದ್ಧತಿನ ಹಿಂಗ ಇರ್ಬೋದು ಅಂತ ತಿಳ್ಕೊಂಡು ಅವ್ರು ಹಿಂದಿನವ್ರು ಕಚ್ಚಿ ಬಿಚ್ಕೋತ ಬಂದ. ಹಂಗ ನಾವೆಲ್ಲರೂ ಕೂಡ ಈ ಸಮಾಜದೊಳಗ್ ಬದುಕಾಕತ್ತೀವಿ. ಏನೋ ಮೂಢನಂಬಿಕೆ ನಡಬರ್ಕ ತುಂಬಿ ಬಿಟ್ಟಾರ, ಅದನ್ನ ನಾವು ಅದೇ ನಿಜ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಬದುಕಾಕತ್ತೇವಿ. ದಯವಿಟ್ಟು ಇಲ್ಲಿ ಯಾರು ಕೂಡ ಅಂತವ್ರಿಲ್ಲ, ಮಾಡೋರಿಗೆ ಸಹಿತ ನಿಮಗ ಕೈ ಮುಗಿದು ಕೇಳ್ಕೊತೇನೆ, ಯಾವ ಪ್ರಾಣಿ ಬಲಿನೂ ಕೂಡ ಯಾರು ಕೂಡ ಕೇಳಕ್ ಹೋಗ್ಬೇಡ್ರಿ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಸಹಿತ. ಏನಾರ ತಪ್ಪು ಹೇಳಿದ್ನಿ ಅಂದ್ರೆ ಇಲ್ಲೇ ಕ್ಷಮೆ ಇರಿಸ್ಬಿಡ್ರಿ ನನಗೆ. ಏನಾರ ಬಾಯಿ ತಪ್ಪು ಏನಾರ ತಪ್ಪು ಹೇಳಿದ್ನಿ ಅಂದ್ರೆ ನಿಮ್ಗೆ, ಯಾಕಂದ್ರೆ ಏನೇನೋ ಬಂದು ಬಿಡ್ತಾವ. ಅಜ್ಞಾನ ಅಂತಕ್ಕಂಥದ್ದು ಎಲ್ಲರ ತಲೆ ಒಳಗಿರ್ತ. ಅಜ್ಞಾನದಿಂದ ಯಾವ ಮಾತಾಡಬಾರ್ದು, ಯಾರು ಕೂಡ ಏನಾದ್ರು ತಪ್ಪು ಭಾವಿಸ್ಬಾರ್ದು. ಈ ಸಮಾಜದೊಳಗ ಒಳ್ಳೇದ ನಡಿಬೇಕಂತಕ್ಕಂಥದ್ದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಭಕ್ತರಲ್ಲಿ ಒಳ್ಳೇದ ಬಿತ್ತಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ವಚನ ಶ್ರಾವಣ ಕಾರ್ಯಕ್ರಮ ಮಾಡಾಕತ್ತೇವ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈ ಓಲೆ ಮಠಕ್ಕೆ ಎಷ್ಟು ಗಟ್ಟಿಯಾಗಿ ಬಂದಿನಿ ಅಂತಂದ್ರ, ನಾನು ಒಂದು ಕೆಟ್ಟದಾಗ್ತದಂತಂದ್ರ ಎಂತ ದೊಡ್ಡ ಶ್ರೀಮಂತನ ನನ್ನ ಕರೆಯಲ್ಲ, ಅಲ್ಲಿ ಕೆಟ್ಟದಾಗ್ತದಂದ್ರ ಅಲ್ಲಿ ಸತ್ರು ನಾವು ಹೋಗುವಂತ ಸ್ವಾಮಿ ಅಲ್ಲ. ಒಂದು ಒಳ್ಳೇದಾಗ್ತದಂತಂದ್ರ ಎಂತ ಜಾತಿಯವ್ರು ಇರಲ್ಲಕ, ಒಂದ್ ನಮ್ಮಿಂದ ಹೋದ್ರ ಒಳ್ಳೇದಾಗ್ತದ, ಎಂತ ಜಾತಿಯವ್ರು ಇರಲ್ಲಕ ಅವ್ರ ಕಾಲಿದೆ ಅಂತ ಈ ಸ್ವಾಮಿ ಸಿಕ್ಕಿರ್ತಾನ.
ಒಳ್ಳೇದಾಗ್ಬೇಕು, ಒಳ್ಳೇದ ಬಿತ್ತಕ್ಕ ಈ ಮಟ್ಟಕ್ಕಾಗಿ ನಾವು ಬಂದೇವು ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಎಲ್ಲರ ಜೋಡಿ ಪ್ರೀತಿಯನ್ನ ಹಂಚೋಣ. ಒಂದ್ ಸ್ವಲ್ಪ ಏನಾದ್ರು ಪ್ರಾಣಿ ತಿನ್ನೋರಿದ್ರ, ಒಂದ್ ಸ್ವಲ್ಪ ಪಕ್ಷಿಗಳನ್ನ ತಿನ್ನೋರಿದ್ರ ಅದನ್ನ ಕಡಿಮೆ ಮಾಡ್ರಿ. ಬರ್ಬರ್ತ ಸಣ್ಣಗ ಒಮ್ಮೆಗೆ ಬಿಡಕ್ಕಾಗಲ್ಲ, ಕಡಿಮೆ ಮಾಡ್ರಿ ಅಂತಕ್ಕಂಥದ್ದು ನಿಮ್ಮೆಲ್ಲರೂ ಕೂಡ ನಿವೇದನೆಯನ್ನು ಮಾಡಿಕೊಳ್ತಾ. ಮತ್ತೆ ಯಾಕೆ ಅಹಂಕಾರ? ನಾವು ಹುಟ್ಟದಾಗೂ ಒಬ್ಬ ಎತ್ತಾಕ್ ಬೇಕಾ ನಮ್ಗ? ಹುಟ್ಟದಾಗ ತೊಟ್ಟಲ್ದಿಂದ ಎತ್ತಾಕ್ ಇನ್ನೊಬ್ಬರು ಬೇಕಾ, ಸತ್ತಾಗ ಎತ್ತಾಕು ಇನ್ನೊಬ್ಬರು ಬೇಕಾ? ಆದ್ರೆ ನಡಬರ್ಕ ಬದುಕಿದ್ದಾಗ ನಾವು ಸೊಕ್ಕು ಅಹಂಕಾರ ಇಟ್ಕೊಂಡು ಬದುಕಿದ್ರ ಈ ಜೀವನ, ಈ ಬದುಕು ಸಾರ್ಥಕ ಆಗಲ್ಲ ಅಂತಕ್ಕಂಥದ್ದು ಅರ್ಥ ಮಾಡಿ ಎಲ್ಲರ ಜೋಡಿ ಚಂದ ಪ್ರೀತಿ, ಕರುಣೆ, ಸ್ನೇಹ ಭಾವದಿಂದ ಬದುಕುವಂತ ಬದುಕು ನಮ್ಮ ನಿಮ್ಮೆಲ್ಲರದು ಆಗ್ಲಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ.